Hi friends, welcome back to my channel. ನಾ ನೋಡ್ರಿ ಇವಾಗ ಇಡುವೆ ಸ್ಟಾರ್ಟ್ ಮಾಡೀನಿ ರೀ. ಮತ್ತು ಎಷ್ಟೊಂದು ದಿನ ಆಯ್ತು ರೀ ಇಡುವೆ ಮಾಡಕ್ಕೆ, ನಮ್ಮ ಪುರ್ಸೊತ್ತಿನ ಇಲ್ಲ ನೋಡ್ರಿ. ಇವತ್ತೊಂದು ರೆಸಿಪಿ ಇದು ರೀ, ಅಲಸಂದಿ ಕಾಳು ಇರ್ತಾವಲ್ಲ ರೀ, ಒಣ ಅಲಸಂದಿ ಕಾಳು, ಅಲಸಂದಿದು ಬಜ್ಜಿ ಮಾಡ್ಬೇಕಂತ ಮಾಡಿ ನೋಡ್ರಿ. ಖಾರ ಖಾರ ಆಗಿರೋದಂತ ಮಸ್ತಾಗ ಬಜ್ಜಿ ಮಾಡ್ಬೇಕಂತ ಮಾಡೇನಿ ರೀ ಸಾಯಂಕಾಲ ಚಾ ಜೊತೆ. ಹಾಗಾಗಿ ಬೆಳಗ್ಗೆನ ನೆನೆ ಇಟ್ಟಿನಿ ರೀ. ಒಣ ಅಲಸಂದಿ ಕಾಳು ಇರ್ತಾವಲ್ಲ ರೀ, ಅವು ಬೆಳಗ್ಗೆನ ನೆನೆ ಇಟ್ಟು ಈಗ ಸ್ವಲ್ಪ ಸಾಯಂಕಾಲ 6-7 ಗಂಟೆಗೆ ನಮ್ಮ ಮನೆಯವರು ಬರ್ತಾರೆ ಕೆಲಸದಿಂದ, ಆವಾಗ ಬಜ್ಜಿ ಮಾಡ್ಬೇಕಂತೇಳಿ ಕೂತೀನಿ ನೋಡ್ರಿ. ರೊಟ್ಟಿನೂ ಆರ್ಡ್ರ್ ಅದಾವ್ರಿ. ಈಗ ರೊಟ್ಟಿ ಮಾಡಾಕತ್ತಿಂತ್ರ ನಮ್ಗೆ ಇಡುವೆ ಮಾಡಾಕ ನಮ್ಗೆ ಸೊಡವ ಇಲ್ಲ ನೋಡ್ರಿ. ಹಾಗಾಗಿ ಅದ್ರಾಗನ ಬಿಜಿ ಅದಾವ್ರಿ. ಹಾಗಾಗಿ ಈಗ ನಮ್ಮ ಮಗಳು ರೊಟ್ಟಿ ಮಾಡಾತ್ತಾಳ್ರಿ. ಈಗ ಆರ್ಡ್ರ್ ಅದಾವ. 7 ಗಂಟೆಗೆ ರೊಟ್ಟಿ ಕೊಡ್ಬೇಕು ರೀ. 7 ಗಂಟೆ, 7:30ಗೆ, ಈ ಥರ 8 ಗಂಟೆಗೆ ಅದಾವೆ ರೀ. ಹಾಗಾಗಿ ಅವ್ರಿಗೆ ಕೊಡ್ಬೇಕಂತೇಳಿ ಮಾಡಾಕತ್ತಾಳ ನೋಡ್ರಿ ನಮ್ಮ ಮಗಳು. ಅದಕ್ಕೆ ಇದೊಂದು ರೆಸಿಪಿ ನಿಮ್ಮ ಜೊತೆ ಶೇರ್ ಮಾಡ್ಬೇಕಂತೇಳಿ ಮಾಡಾಕತ್ತೀನಿ ನೋಡ್ರಿ. ಬಜ್ಜಿ ಮಸ್ತ್ ಅಂದ್ರೆ ಮಸ್ತ್ ಇರ್ತಾವೆ ರೀ. ನನಗಂತೂ ಅಡುಗೆ ಮಾಡೋದಂದ್ರೆ ಭಾಳ ಇಷ್ಟ ರೀ. ಹಾಗಾಗಿ ಇದೊಂದು ರೊಟ್ಟಿ ಬಿಸ್ನೆಸ್ ನಾನು ಆರಿಸ್ಕೊಂಡಿದ್ರಿ, ಇದ್ರಾಗ ಚಲೋ ಇರ್ತದಂಥೇಳಿ. ನನಗೆ ಪಲ್ಯನೂ ಎಲ್ಲ ಥರ ಬರ್ತದೆ ರೀ. ಈಗ ರೊಟ್ಟಿ ಏನು ಕೊಡ್ಲಾಕತ್ತೇವೆ ರೀ, ಅವರು ರೊಟ್ಟಿ ಜೊತೆನೂ ಪಲ್ಯ ಬೇಡ್ತಾ ಇದ್ದಾರೆ ರೀ. ಇದ್ರ ಜೊತೆ ಪಲ್ಯ ಕೊಟ್ರು ಚಲೋ ಆಗ್ತೈತೆ ನಮ್ಗೆ. ರೊಟ್ಟಿ ಪಲ್ಯ ಎರಡೂ ಒಟ್ಟಿಗೆ ಸಿಕ್ಕರೆ ನಮ್ಗೆ ಪಲ್ಯನ ಮಾಡ್ಕೊಳ್ಳೋದು ಹತ್ತದಲ್ಲ, ಬೇರೆ ಕಡೆ ತರ್ಸೋದನ್ನು ಹತ್ತದಲ್ಲ. ಪಲ್ಯನ ಕೊಟ್ಟರೆ ಚಲೋ ಆಗ್ತದೆ ಅಂತ ತುಂಬ ಜನ ಕೇಳ್ತಾ ಇದ್ದಾರೆ ರೀ. ಹಾಗಾಗಿ ನಾನು ಮುಂಚೆ 10-10 ರೊಟ್ಟಿ ತೊಗೊತಾ ಇದ್ದಾರಲ್ಲ ರೀ, ಅವ್ರಿಗೆ ಒಂದು ಪಲ್ಯ ಈ ಥರ ರೊಟ್ಟಿ ಕೊಡ್ಬೇಕಂತ ಮಾಡೀನಿ ರೀ. ಇವಾಗ ನಾನು ಮತ್ತು ಸಪ್ರೇಟಾಗಿ ಒಂದು ಊಟದ ಥರ ಅಂದರೆ ಎರಡು ರೊಟ್ಟಿ ಇಲ್ಲ ಎರಡು ಚಪಾತಿ ಈ ಥರ ಸ್ವಲ್ಪ ಅನ್ನ ಒಂದು ಎರಡು ಥರ ಪಲ್ಯ ಈ ಥರ ಕೊಡ್ಬೇಕಂತ ಮಾಡೀನಿ ನೋಡಿರಿ. ಆ ಥರನೂ ಇನ್ನೂ ಒಂದು ವಾರ ಮೇಲೆ, ಒಂದು ವಾರ ಆದಮೇಲೆ ಸ್ಟಾರ್ಟ್ ಮಾಡ್ಬೇಕಂತ ಮಾಡೀನಿ ರೀ. ಚಲೋ ಆಗುತ್ತಂತೇಳಿ ನೋಡೋಣ ರೀ ಹೆಂಗೆ ಆಕತ್ತಂತೇಳಿ. ಅದಕ್ಕೆ ಸ್ವಲ್ಪ ಸ್ವಲ್ಪ ನೋಡ್ಕೊಂಡು ನೋಡಿಕೊಂಡು ಸ್ಟಾರ್ಟ್ ಮಾಡ್ಬೇಕು ರೀ. ಯಾಕಂದ್ರೆ ಫಸ್ಟಿಗೆ ಸ್ಟಾರ್ಟ್ ಮಾಡಿದ್ದೆ ನಾನು ರೊಟ್ಟಿ ರೀ. ಪಲ್ಯದ ಯಾವುದಿಲ್ಲ, ರೊಟ್ಟಿದ ನೋಡ್ಬೇಕಂತೇಳಿ. ಅದಾದಮೇಲೆ ಇದನ್ನು ಮಾಡ್ಬೇಕಂತ ಮಾಡೀನಿ ರೀ, ಚಲೋ ಆಗ್ತದಂತೇಳಿ ನೋಡೋಣ ರೀ. ಇವಾಗ ಅಲಸಂದಿ ಕಾಳು ಬಜ್ಜಿ ರೆಸಿಪಿ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ ರೀ. ನಮ್ಮ ಮಗಳು ರೊಟ್ಟಿ ಮಾಡತ್ತಾಳ್ರಿ. ರೊಟ್ಟಿ ಆದ ತಕ್ಷಣ ನಾ ಬಜ್ಜಿ ಮಾಡ್ತೀನಿ ನೋಡಿರಿ. ಈ ಥರ ಅಡುಗೆ ಮಾಡಿರಿ, ಈ ಥರ ಅಡುಗೆ ಮಾಡಿ ಈ ಥರ ಡೆಲಿವರಿ ಮಾಡೋದಂದ್ರೆ ಭಾಳ ಇಷ್ಟ ರೀ ನಮ್ಗೆ. ಮನ್ಯಾಗ ನಮ್ಮ ಮನೆಯವರು, ನಮ್ಮ ಮಕ್ಕಳು ಕೊಟ್ಟು ಬರ್ತಾರೆ ರೀ ಹೋಗಿ. ಈ ಥರ ಮನೆ ಊಟ ಸಿಗ್ತದಂದ್ರೆ ಎಲ್ಲರಿಗೂ ತುಂಬ ಇಷ್ಟ ಆಗ್ತದೆ ನೋಡಿರಿ. ಮನೆ ಊಟ ಒಬ್ಬೊಬ್ರಿಗೆ ತುಂಬ ಜನಕ್ಕೆ ಇಷ್ಟ ಆಗ್ತದೆ. ಹಾಗಾಗಿ ನಾನು ಇದೊಂದು ಮನೇಲೇನ ಮಾಡಿ ಈ ಥರ ಜನಗಳಿಗೆ ತಲುಪಿಸ್ಬೇಕಂತೇಳಿ ಮಾಡ್ತಾಯಿದ್ದೀನಿ ನೋಡಿರಿ.
ಇದೊಂದು ಪ್ರಯತ್ನ ಮಾಡ್ತಾಯಿದ್ದೀನಿ ರೀ. ಇದರಲ್ಲಿ ಚಲೋದಾಗ್ತದಂತ ಮಾಡೀನಿ ರೀ. ಈಗ ರೊಟ್ಟಿದಂತೂ ಚಲೋನೇ ಆಗ್ತಾಯಿದೆ, ರೊಟ್ಟಿ ಎಲ್ಲರೂ ಕೇಳ್ತಾ ಇದ್ದಾರೆ. ಈ ಥರ ಊಟ ಒಂದು, ಈ ಥರ ಊಟದ ಥರ ಒಂದು, ಅಂದರೆ ಒಂದು ಊಟಕ್ಕೆ ಎರಡು ರೊಟ್ಟಿ, ಅನ್ನ, ಪಲ್ಯ, ಈ ಥರ ಸ್ವಲ್ಪ ಗ್ರೇವಿ ಥರ ಈ ಥರ ಏನರ ಮಾಡಿ ಕೊಡ್ಬೇಕಂತ ಮಾಡೀನಿ ರೀ. ರೊಟ್ಟಿ ಮುಂಚೆ ರೊಟ್ಟಿ ತೊಗೊಳೋರು ತೊಗೊತಾರೆ, ಇದನ್ನು ಒಂದು ಮಾಡ್ಬೇಕಂತ ಮಾಡೀನಿ ನೋಡಿರಿ. ಮನ್ಯಾಗ ಮಾಡಿಕೊಂಡು ನಾವು ಅವ್ರಿಗೆ ಆರ್ಡ್ರ್ ಬಂದಂಗೆಲ್ಲ ನೋಡ್ಕೊಂಡು ಕೊಡ್ಬೇಕಂತ ಮಾಡೀನಿ ರೀ. ಮನೇಲೆ ಮಾಡಿ ಡೆಲಿವರಿ ಮಾಡ್ಬೇಕಂತ ಮಾಡ್ತಾಯಿದ್ದೇವೆ ನೋಡಿರಿ. ಸಾಯಂಕಾಲ ಅಂದ್ರೆ ಮಧ್ಯಾಹ್ನ ಅದು ಇಲ್ಲರಿ, ಮಧ್ಯಾಹ್ನ ಇವು ರೊಟ್ಟಿ ಕೊಡ್ತಾಯಿದ್ದೇವೆ ರೀ. ಮಧ್ಯಾಹ್ನ ಇಲ್ಲರಿ ಊಟದ್ದು, ಸಾಯಂಕಾಲ 7 ಗಂಟೆಯಿಂದ 9:30, 9 ಗಂಟೆಯಿಂದ ಈ ಥರ ಕೊಡ್ಬೇಕಂತ ಮಾಡೀನಿ ರೀ. ಅದೇ ನೋಡ್ಬೇಕು ರೀ ನಾ ಹೆಂಗೆ ಆಕ್ಕದಂತೇಳಿ. ಅದೇ ಇದೊಂದು ವಾರ ಆದಮೇಲೆ ಸ್ಟಾರ್ಟ್ ಮಾಡ್ಬೇಕಂತ ಮಾಡೇವಿ ನೋಡಿರಿ. ನೋಡಿರಿ, ಇದು ಅಲಸಂದಿ ಬ್ಯಾಳೆ ನೆನೆ ಇಟ್ಟಿದ್ನಿಲ್ಲ ರೀ, ನೆಂದಾವ ನೋಡ್ರಿ ಚಂದಾಗ. ಇದು ಕೊತ್ತಂಬರಿ ತೊಗೊಂಡೇನಿ ರೀ, ಹಸಿಮೆಣ್ಸಿನ್ಕಾಯಿ ತೊಗೊಂಡು ನೋಡ್ರಿ. ಇಲ್ಲಿ ಸ್ವಲ್ಪ ಬೆಳ್ಳುಳ್ಳಿ ತೊಗೊಂಡೇನಿ ರೀ. ಬೆಳ್ಳುಳ್ಳಿ ಹಾಕಿದ್ರೂ ಚಲೋ ಆಗ್ತದೆ ಅಂತೇಳಿ ತೊಗೊಂಡೇನಿ ರೀ. ಇದು ಉಳ್ಳಾಗಡ್ಡಿ ಕಟ್ ಮಾಡ್ತೀನಿ ರೀ ಸಣ್ಣಗೆ. ಮಸ್ತ್ ಅಂದ್ರೆ ಮಸ್ತ್ ಅಕ್ಕ ನೋಡ್ರಿ ಬಜ್ಜಿ, ಅಲಸಂದಿ ಬಜ್ಜಿ. ಅದಕ್ಕೆ ಸ್ವಲ್ಪ ಕರಿಬೇವು ಹಾಕ್ಬೇಕ್ರಿ, ಕರಿಬೇವನ್ನ ತೊಗೊತೀನಿ ನಾ. ಮಿಕ್ಸರ್ಗೆ ಹಾಕ್ಬೇಕ್ರಿ. ಮುಂಜಾನೆ ನೆನೆ ಇಟ್ಟಿನಿ ರೀ ಅವ್ರನ್ನ, ಚಂದಾಗ ನೆಂದ ನೋಡ್ರಿ. ಈಗ ಇದು ಆಯ್ತು ರೀ, ಮಿಕ್ಸರ್ಗೆ ಹಾಕ್ಬೇಕು ನೋಡ್ರಿ. ಮಿಕ್ಸರ್ ಸ್ವಲ್ಪ ಸ್ವಲ್ಪ ಮಿಕ್ಸಿಗೆ ಹಾಕ್ತೀನಿ ರೀ ಇದನ್ನು. ಇದು ಸ್ವಲ್ಪ ಸಣ್ಣ ಆಗ್ಬೇಕ್ರಿ. ಸಣ್ಣ ಆಗಿಂತ್ರ ಅವು ಮೆಣಸಿನ್ಕಾಯಿ, ಕೊತ್ತಂಬರಿ, ಬೆಳ್ಳುಳ್ಳಿ ಅದೆಲ್ಲ ಇದ್ರಾಗೆ ಹಾಕ್ತೀನಿ ನೋಡ್ರಿ. ಸ್ವಲ್ಪ ಜೀರಿಗೆ ಹಾಕ್ತೀನಿ ರೀ. ನೋಡ್ರಿ, ಈಗ ಒಂದು ಸಾರಿ ಮಿಕ್ಸಿಗೆ ಹಾಕಿ ಇದನ್ನ ತೆಗ್ದು ನೋಡ್ರಿ. ಈಗ ಇದಷ್ಟು ಹಾಕ್ತೀನಿ ರೀ. ಕರಿಮೆ ಸೊಪ್ಪೊಂದಾದ್ರೆ ಮಸ್ತ್ ಟೇಸ್ಟ್ ಬರ್ತಿದ್ದು ರೀ. ಕರಿಮೆ ಸೊಪ್ಪೊಂದು ಇಲ್ರಿ, ಹಾಗಾಗಿ ಇದು ಇಷ್ಟ ಹಾಕ್ತಾ ಇದ್ದೀನಿ ನೋಡ್ರಿ ನಾನು. ಇವಾಗ ಅದಕ್ಕೂ ಹಾಕೀನಿ ರೀ. ಅದ್ರಾಗ ಒಂದು ಅರ್ಧ ಹಾಕಿ ಮಿಕ್ಸಿಗೆ ಹಾಕೀನಿ ರೀ. ಇದಷ್ಟು ಹಾಕ್ಬಿಡ್ತೀನಿ ರೀ. ಇವಾಗ ಇದು ಅಜ್ವಾನ್ ತೊಗೊಂಡೀನಿ ರೀ. ಜೀರಿಗೆ ಒಂದಿಷ್ಟು ತೊಗೊಂಡೀನಿ ರೀ. ಸ್ವಲ್ಪ ಉಪ್ಪು ಹಾಕ್ತೀನಿ ರೀ. ಇದಕ್ಕೆ ಸೋಡಾ ಪುಡಿ ಏನೋ ಹಾಕಬೇಡ್ದು ನೋಡ್ರಿ. ಸೋಡಾ ಪುಡಿ ಹಾಕಿದ್ರೆ ಇದು ಆಗಲ್ಲ ರೀ. ಉಪ್ಪು ನೀವು ಎಷ್ಟು ನೋಡಿಕೊಂಡು ಹಾಕ್ರಿ, ರುಚಿಗೆ ತಕ್ಕಷ್ಟು. ಇದನ್ನ ಈಗ ಮಿಕ್ಸಿಗೆ ಹಾಕೊಂಡು ಹಾಕ್ತೇನೆ ರೀ ಇದನ್ನು. ಈಗ ನೋಡ್ರಿ, ಹಿಂಗೆ ಹಾಕಿದೀನಿ ರೀ. ಈಗ ಸ್ವಲ್ಪ ನೀರು ಹಾಕ್ತೀನಿ ರೀ ಅದಕ್ಕೆ. ಈಗ ನೋಡ್ರಿ, ಇದನ್ನು ರೆಡಿ ಆಗೈತ್ರಿ. ಇದು ಮೊದ್ಲಿಂದನು ಇದಕ್ಕೆ ಹಾಕೊಂಡು ಇನ್ನೊಂದು ಸತಿ ಮಿಕ್ಸ್ ಮಾಡಿಬಿಡ್ತೀನಿ ರೀ. ಯಾಕಂದ್ರೆ ಮಸಾಲ ಅದಕ್ಕೆ ಇದಕ್ಕೆ ಸ್ವಲ್ಪ ಹೆಚ್ಚು ಕಮ್ಮಿ ಆಗಿರ್ತೈತೆ ರೀ. ಇದೆಲ್ಲ ಹಾಕಿ ಇನ್ನೊಂದು ಸತಿ ಮಿಕ್ಸಿ ತಿರುಗಿಸ್ಬಿಡ್ತೀನಿ ರೀ.
ಸಾಕ್ರಿ ಇದು ಒಂದು. ಮೊದಲ ಎಲ್ಲ ಸಣ್ಣ ಆಗೈತಲ್ರಿ, ಈಗ ಇದಕ್ಕೆ ಎಲ್ಲ ತೆಗೆದು ಬಿಡ್ತೀನಿ ನೋಡ್ರಿ. ಮಸ್ತ್ ಆಗೈತ್ರಿ. ಇದೆಲ್ಲ ರೆಡಿ ಆಗೈತೆ ನೋಡ್ರಿ. ಉಪ್ಪು ಅದೆಲ್ಲ ಇದ್ರಾಗ ಹಾಕಿನ್ರಿ. ಇನ್ನು ಉಳ್ಳಾಗಡ್ಡಿ ಒಂದು ಕಟ್ ಮಾಡಿನಲ್ರಿ, ಇದನ್ನು ಹಾಕಿಬಿಡ್ತೀನಿ. ಇದನ್ನೆಲ್ಲ ಮಿಕ್ಸ್ ಮಾಡಿಬಿಡ್ತೀನಿ ರೀ. ಇಡುವೆ ದೊಡ್ಡದಾಗ್ತದ ಅಂತೇಳಿ ಕಟ್ ಮಾಡ್ತಾ ನೋಡ್ರಿ. ಕಡಂಗಿ ಕಾಸಾಕ ಇಟ್ಟಿನ್ರಿ, ಎಣ್ಣೆ ಹಾಕ್ತೀನಿ ರೀ.
ಇಷ್ಟು ಹೋಗಲ್ಲ ಬಜ್ಜಿ.
ನೋಡ್ರಿ, ಇದು ಎಣ್ಣೆ ಕಾಸಾಕ ಇಟ್ಟಿನಿ. ಎಣ್ಣೆ ಕಾಯಿಲ್ರಿ ಇದು. ಇದು ಅಂತೂ ಎಲ್ಲ ರೆಡಿ ಮಾಡಿ ಇಟ್ಬಿಟ್ಟಿನಿ ರೀ. ನೋಡ್ರಿ, ಎಣ್ಣೆ ಕಾಯಿಲ್ರಿ ಅದು. ನೋಡ್ರಿ, ಎಣ್ಣೆ ಕಾಯ್ದೈತ್ರಿ. ಈಗ ಬಜ್ಜಿ ಹಾಕ್ತೀನಿ ರೀ. ನೋಡಿ, ಇದು ಇಡುವೆ ದೊಡ್ಡದಾಗ್ತದ ಅಂತೇಳಿ ಕಟ್ ಮಾಡ್ತಾ ಇದೀನಿ ರೀ. ನೋಡ್ರಿ, ಅಲಸಂದಿ ಬಜ್ಜಿ ಅಂತೂ ರೆಡಿ ಆದ ನೋಡ್ರಿ. ಮತ್ತು ಹಂಗೆ ನಮ್ಮ ಮನೆಯವರು ಗೋಬಿ ಮಂಚೂರಿ ತೊಗೊಂಬಂದಾರ್ರಿ. ಇದು ಗೋಬಿ ಮಂಚೂರಿನ ತೊಗೊಂಬಂದಾರ. ಈಗ ಬಜ್ಜಿನೂ ರೆಡಿ ಆದ ನೋಡ್ರಿ. ಈ ಕಡೆ ಅಲಸಂದಿ ಬಜ್ಜಿ ಮಸ್ತ್ ಅಂದ್ರೆ ಮಸ್ತ್ ಆಗ್ಯಾವ್ರಿ, ಚಲೋ ಆಗ್ಯಾವ್ರಿ. ಟೇಸ್ಟ್ ಅಂತೂ ಚಲೋ ಆಗ್ಯಾವ್ರಿ, ಖಾರ ಖಾರ.
ನೋಡ್ರಿ, ರೆಡಿ ಅದು ನೋಡ್ರಿ. ಈಗ ನಮ್ಮ ಮಕ್ಕಳು ಅದು ಗೋಬಿ ಮಂಚೂರಿ ತಿಂತಾರ್ರಿ. ಈಗ ಬಜ್ಜಿ ತಿಂತಾರೆ ಅವರು. ನಾನು ಬಜ್ಜಿ ಗೋಬಿ ಮಂಚೂರಿ ಎರಡು ಇಲ್ಲೇ ಅದಾವ ನೋಡ್ರಿ, ಹಾಕಿದ್ದೀನಿ ಪ್ಲೇಟ್ನಾಗ. ಈಗ ತಿನ್ಬೇಕ್ರಿ ನಾನು. ಗೋಬಿ ಮಂಚೂರಿನೂ ಮಸ್ತ್ ಅದಾವ ರೀ, ಚಲೋ ಅದಾವ. ಬಜ್ಜಿ ತಿಂತೀನಿ ಈಗ. ಬಜ್ಜಿನೂ ಚಲೋ ಆಗ್ಯಾವ ರೀ, ಟೇಸ್ಟ್ ಅಂತೂ ಸೂಪರ್ ಆಗ್ಯಾದ ನೋಡ್ರಿ. ಹಂಗೆ ಗೋಬಿ ಮಂಚೂರಿನೂ ತೊಗೊಂಬಂದಿದ್ರಲ್ರಿ, ಗೋಬಿ ಮಂಚೂರಿನೂ ಚಲೋ ಐತ್ರಿ, ಟೇಸ್ಟ್ ಅದು ಕೂಡ ಚಲೋ ಐತಿ ನೋಡ್ರಿ. ಇವು ಕಲರ್ ಒಂದು ಜರ ಚೇಂಜ್ ಅದಾವ ರೀ, ಯಾಕಂದ್ರೆ ಹಸಿಮೆಣ್ಸಿನ್ಕಾಯಿ ಕೊತ್ತಂಬರಿ ರುಬ್ಬಿ ಹಾಕ್ಯಾವಲ್ರಿ ಮಿಕ್ಸಿಗೆ ಇದ್ರ ಜೊತೆನ, ಹಾಗಾಗಿ ಈ ಥರ ಕಲರ್ ಆಗ್ಯಾವ ನೋಡ್ರಿ. ಮನುಷ್ಯ.
ಇಲ್ಲ, ಇಲ್ಲಿಂದ ಹಂಗೆ ಕಾಣಿಸ್ತಾ, ನಿಮಗೆ ಕಾಣಿಸ್ತಾ ಇಲ್ಲ?
ಹ್ಞೂ, ವಯಸ್ಸು ಕಂಡ.
ಹ್ಞೂ.
ಹೋಗಿ.
ಹಂಗೆ ಕಾಣಿಸ್ತಾ.
ಭಾಳ ಅಂದ್ರೆ ಭಾಳ ಚಲೋ ಆಗ್ಯಾವ ರೀ. ಉದ್ದಿನ ವಡ ಆಯಿತು, ಇವು ಆಯಿತು, ಚಲೋ ಆತಾವ ನೋಡ್ರಿ. ಯಾಕಂದ್ರೆ ಕಡ್ಲಿ ಹಿಟ್ಟಿಂದು ಸ್ವಲ್ಪ ಜಾಸ್ತಿ ನೀರು ಕುಡಿಸ್ತದ್ರಿ ಕಡ್ಲಿ ಹಿಟ್ಟಿನ ಬಜ್ಜಿ ತಿಂದೇವಂದ್ರೆ. ಇವು ಈ ಥರ ಅಲಸಂದಿ ಬಜ್ಜಿ, ಉದ್ದಿನ ವಡ ಅಂದ್ರೆ ಸ್ವಲ್ಪ ಚಲೋ ನೋಡ್ರಿ, ನೀರು ಕುಡ್ಸಂಗಿಲ್ಲ.